ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಇವತ್ತು ನಾನು ನಿಮಗೆ ನಾಲ್ಕನೇ ಶಿಫತ್ ಇಕ್ರಾಮೆ ಮುಸ್ಲಿಂ ಬಗ್ಗೆ ಹೇಳ್ತೀನಿ. ಇಕ್ರಾಮೆ ಮುಸ್ಲಿಮ್ದ ಅರ್ಥ ಏನು ಅಂದರೆ, ಒಬ್ಬ ಮುಸಲ್ಮಾನ ಇನ್ನೊಬ್ಬ ಮುಸಲ್ಮಾನನಿಗೆ ಕೊಡುವ ಗೌರವ, ಪ್ರೀತಿ, ಇದಕ್ಕೆ ಇಕ್ರಾಮೆ ಮುಸ್ಲಿಂ ಅಂತಾರೆ. ಇಕ್ರಾಮೆ ಮುಸ್ಲಿಮ್ದ ಗುರಿ ಏನು ಅಂದರೆ, ನಮ್ಮ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಗುಣಗಳು ನಮ್ಮೊಳಗೆ ಬರಬೇಕು. ನಾವು ಅವರ ಸುನ್ನತ್ಗಳನ್ನು ಫಾಲೋ ಮಾಡಬೇಕು, ಅವರ ಬಗ್ಗೆ ತಿಳಿದುಕೊಳ್ಳಬೇಕು, ಅವರ ಹದೀಸ್ಗಳನ್ನು ಕೂಡ ನಾವು ಓದಬೇಕು, ಅವರ ನಡೆದ ದಾರಿಯಲ್ಲಿ ನಾವು ನಡೆಯಬೇಕು ಇನ್ಶಾ ಅಲ್ಲಾ. ನಮ್ಮ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರದ್ದು ಒಂದು ಹದೀಸ್ ಇದೆ, ಏನಂದರೆ ದೊಡ್ಡವರನ್ನು ಗೌರವಿಸಬೇಕು, ಚಿಕ್ಕವರನ್ನು ಪ್ರೀತಿಯಿಂದ ನೋಡಬೇಕು, ಆಮೇಲೆ ಉಲೆಮಾಯಿ ದೀನವರಿಗೂ ಕೂಡ ಗೌರವ ಕೊಡಬೇಕು. ಆ ದೊಡ್ಡವರನ್ನು ಯಾಕೆ ನಾವು ಗೌರವ ಕೊಡಬೇಕು ಅಂದರೆ, ಅವರ ನೇಕಿ ಅಂದರೆ ಪುಣ್ಯದ ಕೆಲಸಗಳು ನಮಗಿಂತ ಜಾಸ್ತಿ ಇವೆ. ಚಿಕ್ಕವರನ್ನು ಪ್ರೀತಿಸಬೇಕು, ಯಾಕಂದರೆ ಅವರ ಪಾಪಗಳು ನಮಗಿಂತ ಕಡಿಮೆ ಇವೆ. ಉಲೆಮಾಯಿ ದೀನ್ ಅಂದರೆ ಶಿಕ್ಷಕರು, ಅದು ಧರ್ಮದ ಬಗ್ಗೆ ಕಲಿಸಿದವರು ಕೂಡ ಆಗ್ಬೋದು ಅಥವಾ ದುನಿಯಾದ ಬಗ್ಗೆ, ಅವರನ್ನು ಕೂಡ ನಾವು ಗೌರವದಿಂದ ನೋಡಬೇಕು. ಆಮೇಲೆ ನಮ್ಮ ಮನೆಗೆ ಯಾರೇ ಸಂಬಂಧಿಕರು ಬಂದರೂ ಕೂಡ ಅವರನ್ನು ಗೌರವದಿಂದ ನೋಡಬೇಕು. ಅವರು ಯಾರೇ ಆಗಿರಲಿ ಅವರ ಮನಸ್ಸನ್ನು ನೋಯಿಸಬಾರ್ದು. ಯಾರು ಏನೇ ತಪ್ಪು ಮಾಡಿದರೂ ಕೂಡ ಕ್ಷಮೆ ಕೇಳೋ ಹಾಗೂ ಕ್ಷಮಿಸೋ ಎರಡೂ ಗುಣ ನಮ್ಮಲ್ಲಿರಬೇಕು. ಇದು ಮನುಷ್ಯನಲ್ಲಿರುವ ತುಂಬ ಒಳ್ಳೆ ಕ್ವಾಲಿಟಿ. ಇನ್ನೊಂದೇನೆಂದರೆ, ನಮ್ಮ ಅಕ್ಕಪಕ್ಕದಲ್ಲಿರುವವ್ರ ಜೊತೆನೂ ಕೂಡ ನಾವು ಪ್ರೀತಿಯಿಂದ ಇರಬೇಕು. ನಾಳೆ ನಮಗೇನಾದರೂ ಕಷ್ಟ ಬಂದರೆ ಎಲ್ಲದಕ್ಕಿಂತ ಮೊದಲು ಸಹಾಯಕ್ಕೂ ಬರುವವರೇ ಅವರು. ಇನ್ನೊಂದು ನಮ್ಮ ನಬಿ ಅವರದ್ದು ಹದೀಸ್ ಇದೆ, ಏನಂದರೆ, ನಾವು ಒಬ್ಬ ಮುಸಲ್ಮಾನ ಇನ್ನೊಬ್ಬ ಮುಸಲ್ಮಾನನ ಜೊತೆ ಮೂರು ದಿನಕ್ಕಿಂತ ಜಾಸ್ತಿ ಮಾತು ಮಾತಾಡದಿದ್ದರೆ ಅವನು ಮುಸಲ್ಮಾನನೇ ಅಲ್ಲ ಅಂತ ನಮ್ಮ ನಬಿ ಹೇಳಿದ್ದಾರೆ. ಅದಕ್ಕೆ ನಮ್ಮಲ್ಲಿ ಏನೋ ಪ್ರಾಬ್ಲಮ್ಸ್ ಬಂದರೂ ನಾವು ಅವನ್ನ ಸಾಲ್ವ್ ಮಾಡ್ಕೋಬೇಕು. ಇದು ನಮ್ಮ ನಮ್ಮ ನಬಿಯವರು ಹೇಳಿದ್ದು. ಇನ್ನೊಂದು ನಮ್ಮ ನಬಿ ಹೇಳ್ತಾರೆ, ನಾಳೆ ಕಯಾಮತ್ ದಿನ ಅಲ್ಲಾ ತಲ್ಲ ಕೇಳ್ತಾರೆ, ನಿಮ್ಮ ನಮಾಜ್ದಲ್ಲಿ ಏನಾದರೂ ಕಡಿಮೆ ಆಗಿದ್ರೆ ನಾನು ನಿಮ್ಮನ್ನು ಕ್ಷಮಿಸ್ತೀನಿ, ಆದ್ರೆ ನಿಮ್ಮಿಂದ ಯಾರ್ದಾದ್ರೂ ಮನಸ್ಸು ನೋಯಿಸಿದ್ರೆ ಅದನ್ನು ನನ್ನ ಹತ್ರ ಕ್ಷಮೆ ಕೇಳಬೇಡಿ, ಅವ್ರ ಹತ್ರನೇ ಕೇಳಿ ಅಂತಾರೆ. ಆವಾಗ ನಾವು ಎಷ್ಟು ನಮಾಜ್ ಮಾಡಿ ನಾವು ಒಂದು ಬೆಟ್ಟದಷ್ಟು ನೇಕಿಗಳನ್ನು ತಗೊಂಡು ಹೋಗಿದ್ರು ಕೂಡ ಅವರಿಗೆಲ್ಲ ನೇಕಿ ಕೊಟ್ಟರು ಅವ್ರು ನಮ್ಮನ್ನು ಕ್ಷಮಿಸಲಿಲ್ಲ ಅಂದರೂ ಕೂಡ ಅಲ್ಲ ತಲ್ಲ ನಮ್ಮನ್ನ ಜಹನ್ನಮ್ದಾಗ ಹಾಕಾರ. ಅದಕ್ಕೆ ನಾವು ಯಾರ್ದು ಮನಸ್ಸು ನೋಯಿಸಬಾರ್ದು. ಎಲ್ಲರ ಹತ್ರ ನಮ್ಮ ನಮ್ಮಿಂದ ಏನೋ ತಪ್ಪುಗಳಾಗಿದ್ದರೂ ಕ್ಷಮೆ ಕೇಳಬೇಕು. ಆಮೇಲೆ ಎಲ್ಲರನ್ನು ಪ್ರೀತಿ ಮತ್ತು ಗೌರವದಿಂದ ನೋಡಬೇಕು. ಆಮೇಲೆ ನಮ್ಮ ಮಕ್ಕಳಿಗೂ ಕೂಡ ಇದನ್ನೇ ನಾವು ಕಲಿಸಬೇಕು. ಇದು ಇಕ್ರಾಮೆ ಮುಸ್ಲಿಂ. ಇಕ್ರಾಮೆ ಮುಸ್ಲಿಂ ಅಂದರೆ ಏನು ಗೊತ್ತಾ? ನಮ್ಮಿರು ನಮ್ಮೊಳಗಿರುವ ಕೆಟ್ಟ ಗುಣಗಳನ್ನು ನಾವು ಬಿಡಬೇಕು. ದ್ವೇಷ, ಸ್ವಾರ್ಥ, ಹೊಟ್ಟೆ ಕಿಚ್ಚು, ಮೋಸ, ವಂಚನೆ, ಇನ್ನೊಬ್ಬರ ಹೊಟ್ಟೆ ಮೇಲೆ ಬಡಿದು ಅವರ ಹಕ್ಕನ್ನು ನಾವು ತಿನ್ನೋದು, ಇಂಥ ಗುಣಗಳನ್ನು ನಾವು ಬಿಡಬೇಕು. ನಮ್ಮಲ್ಲಿ ಒಳ್ಳೆಯ ಗುಣಗಳು ಬರಬೇಕು. ಯಾಕೆ ಒಂದು ಉದಾಹರಣೆಗೆ, ಒಂದು ಕಟ್ಟಿಗೆನ ಇನ್ನೊಂದು ಕಟ್ಟಿಗೆ ಜೊತೆ ಜೋಡಿಸ್ಬೇಕಾದ್ರೆ ಮೊಳೆ ಬಡಿತಾರೆ. ಅದೇ ಥರ ಒಂದು ಬಟ್ಟೆನ ಇನ್ನೊಂದು ಬಟ್ಟೆಯ ಜೊತೆ ಜೋಡಿಸ್ಬೇ ಜೋಡಿಸ್ಬೇಕಾದ್ರೆ ಹೊಲಿಗೆ ಹಾಕ್ತಾರೆ.
ಅದೇ ಥರ ಒಂದು ಕಬ್ಬಿಣನ ಇನ್ನೊಂದು ಕಬ್ಬಿನ ಜೊತೆ ಜೋಡಿಸ್ಬೇಕಾದ್ರೆ ಏನು ಮಾಡ್ತಾರೆ? ವೆಲ್ಡಿಂಗ್ ಮಾಡ್ತಾರೆ. ಅದೇ ಥರ ಒಬ್ಬ ಮನುಷ್ಯನ ಮನಸ್ಸು ಇನ್ನೊಬ್ಬ ಮನುಷ್ಯನ ಮನಸ್ಸಿನ ಜೊತೆ ಕನೆಕ್ಟ್ ಆಗಬೇಕಾದ್ರೆ ನಮ್ಮ ಒಳ್ಳೆಯ ಸ್ವಭಾವ, ಒಳ್ಳೆಯ ಗುಣ ತುಂಬ ಇಂಪಾರ್ಟೆಂಟ್. ನಮ್ಮ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಕಯಾಮತ್ ದಿನ ನನಗೆಲ್ಲದಕ್ಕಿಂತ ಜಾಸ್ತಿ ಹತ್ತಿರ ಯಾರಾಗ್ತಾರಂದರೆ ಯಾರ ಒಳಗೆ ಒಳ್ಳೆಯ ಗುಣಗಳಿವೆ ಅವ್ರು ನನಗೆ ಹತ್ತಿರ ಆಗ್ತಾರಂತ ಹೇಳ್ತಾರೆ. ಹಾಂ, ಅದಕ್ಕೆ ನಮ್ಮ ಸ್ ಇಖ್ಲಾಸ್ ಅಂದರೆ ನಮ್ಮ ಗುಣಗಳು, ನಮ್ಮ ಸ್ವಭಾವಗಳು ಸರಿ ಇರಬೇಕು. ಪ್ರತಿಯೊಬ್ಬರು ಗೌರವ ಕೊಡುವಂಥ ಗುಣಗಳು ನಮ್ಮಲ್ಲಿರ್ಬೇಕು. ಮತ್ತು ಇನ್ನೊಬ್ಬರು ಸಹಾಬಿ ಅದಾರ, ಅಬು ಹುರೇರ ರಜಿಯಲ್ಲಾಹು ಅನ್ಹು ಅಂತ, ಅವರ ನಮ್ಮ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರನ್ನ ಕೇಳ್ತಾರೆ, ಜನ್ನತ್ತಾಗ ಎಲ್ಲದಕ್ಕಿಂತ ಜಾಸ್ತಿ ಯಾವ ಜನ ಹೊಕ್ಕರು ಅಂತ ಕೇಳ್ತಾರೆ. ಆವಾಗ ನಮ್ಮ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಹೇಳ್ತಾರೆ, ಯಾರ ಒಳಗೆ ಒಳ್ಳೆಯ ಗುಣಗಳಿವೆ ಅವರು ಜನ್ನತ್ದಾಗ ಹೋಗ್ತಾರಂತ ಹೇಳ್ತಾರೆ. ನಮ್ಮ ನಬಿಯವರ ಅಖ್ಲಾಕ್ ಹೆಂಗಿದ್ದು ಅಂದ್ರೆ ನಾನು ನಿಮಗೊಂದು ವಾಕ್ಯ ಹೇಳ್ತೀನಿ. ಒಬ್ಬಾಕಿ ಅಜ್ಜಿ ಇರ್ತಾಳೆ, ಆಕಿ ನಮ್ಮ ನಬಿನ ನೋಡ್ರಿ ಎಷ್ಟು ದ್ವೇಷ ಮಾಡ್ತಿರ್ತಾಳೆ, ಎಷ್ಟು ದ್ವೇಷ ಮಾಡ್ತಿರ್ತಾಳು, ಅಸ್ತಗ್ಫಿರ್ಲಾ. ಅವ್ರು ಬರೋ ಹಾದಿಯಲ್ಲಿ ಮುಳ್ಳು ಹಾಸ್ತಿರ್ತಾಳೆ, ಅವ್ರ ಮೇಲೆ ಕಸ ಚೆಲ್ತಿರ್ತಾಳೆ. ಆದರೂ ನಮ್ಮ ನಬಿ ಏನೂ ಹೇಳ್ತಿರಂಗಿಲ್ಲ. ಆಮೇಲೆ ಒಂದು ಸಲ ಏನಾಗ್ತೈತಿ, ಆಕಿ ಕಾಯಿಲೆ ಬೀಳ್ತಾಳೆ. ಕಾಯಿಲೆ ಬಿದ್ದು ಏನಾಗ್ತೈತಿ, ನಮ್ಮ ನಬಿ ನೋಡ್ತಾರೆ, ಒಂದು ದಿನ ಆಯಿತು, ಎರಡು ದಿನ ಆಯಿತು, ಆಕೆ ಬರಲಿಲ್ಲ, ಎಲ್ಲಿ ಹೋಗ್ಯಾಳು, ಏನು ಆಕೆ ಆರಾಮದಾಳಿಲ್ಲ ಅಂತ ಹಿಂಗೆ ಕೇಳ್ತಾರೆ ನಮ್ಮ ನಬಿ. ಅವಾಗ ಒಬ್ಬ ಒಬ್ರು ಹೇಳ್ತಾರೆ, ಇಲ್ಲ ಆಕೆ ಕಾಯಿಲೆ ಬಂದೈತಿ ಮಲ್ಕೊಂಡಾಳು ಅಂತ ಹೇಳ್ತಾ ಹೇಳ್ತಾರೆ. ಅವಾಗ ನಮ್ಮ ನಬಿ ಆಕೆ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ, ಅಮ್ಮ ಏನಾಯ್ತು, ಯಾಕೆ ನಿಂಗೆ ಆರಾಮಾಗಿದ್ದಿಲ್ಲೋ, ನಿಂಗೆ ಕಾಯಿಲೆ ಬಿದ್ದಿದೆ ಅಂತ ಹೇಳತ್ತಿದ್ದು ಹೇಳಿದರು ಅಂತ ಹೇಳ್ತಾ. ಇದನ್ನ ಕೇಳ್ಗುಡ್ದ ಅಜ್ಜಿಗೆ ಇಷ್ಟು ತನಗೆ ತನಗೆ ನಾಚಿಗೆ ಬಂದು ಇಷ್ಟು ಪಶ್ಚಾತ್ತಾಪ ಆಗ್ತೈತಿ, ಅಳಾಕೆ ಸ್ಟಾರ್ಟ್ ಮಾಡ್ತಾಳೆ. ನಾ ಇಷ್ಟು ತಪ್ಪು ಮಾಡೀನಿ, ಆದರೂ ಇವ್ರು ನನ್ನ ನಾ ಆರಾಮದನಿಲ್ಲೋ ಕೇಳಾಕ ನಮ್ಮ ಮನೆಗೆ ಬಂದರು, ನಾ ಎಷ್ಟು ದೊಡ್ಡ ತಪ್ಪು ಮಾಡೀನಿ ಅಂತ ಹೇಳಾಕಿ ಅಳಾಕೆ ಚಾಲು ಮಾಡ್ತಾಳೆ. ಮತ್ತು ನಮ್ಮ ನಬಿನ ಕ್ಷಮೆ ಕೇಳ್ತಾಳೆ. ಆಕೆ ಒಂದೇ ಮಾತು ಹೇಳ್ತಾಳೆ, ಏನಂದ್ರೆ ನಾ ನಾ ಏನೂ ಹೇಳೋದಿಲ್ಲ, ಬಸ್ ಸಾಕಿನ್ ನನ್ನ ಕಲಿಮಾ ಓದಿಸ್ರಿ, ನಾ ಇಸ್ಲಾಂ ಕಬೂಲ್ ಮಾಡ್ತೀನಂತಾಳೆ. ಇದು ನಮ್ಮ ನಬಿಯವರ ಅಖ್ಲಾಕ್. ಅವರ ಅಖ್ಲಾಕ್ ನೋಡಿ ಜನ ಅವರಿಗೆ ಪ್ರಭಾವಿತ ಆಗ್ತಿದ್ರು. ನಮ್ಮ ಅಖ್ಲಾಕು ಅವರಷ್ಟು ಆಗದಿದ್ರು ಒಂದು ಎಳ್ಳಷ್ಟು ಅವರಂಥ ಒಳ್ಳೆ ಗುಣ ಬಂದ್ರೆ ನಮ್ಮಲ್ಲಿ ಅದು ಭಾಳ ದೊಡ್ಡ ಮಾತು. ಇದು ಅಖ್ಲಾ ಇಖ್ರಾಮೆ ಮುಸ್ಲಿಂ. ಇದನ್ನು ನಾವು ತಿಳ್ಕೊಬೇಕು. ನಮ್ಮ ಒಳ್ಳೆಯ ಗುಣಗಳು ಬರಬೇಕು, ಪ್ರತಿಯೊಬ್ಬರನ್ನೂ ಕ್ಷಮೆ ಕೇಳೋ ಗುಣ ನಮ್ಮಲ್ಲಿರಬೇಕು.
ಇದು ಇಕ್ರಾಮೆ ಮುಸ್ಲಿಂ. ಈ ನನ್ನ ಮಾತಿಂದ ಯಾರ್ದಾರು ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಇರಲಿ. ಆಮೇಲೆ ಇಂಥ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ನಮ್ಮನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ. Voice of Hidayat five seven one. Allah Hafiz. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು.